ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಕ್ತೀರಾ?
ಹಲೋ.
ಹಲೋ.
ಸರ್, ಇದು TATA Ace ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
23.
ಓನರ್ ಎಷ್ಟಾಗಿದ್ದಾರೆ?
ಎರಡನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಹೌದು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
8,000 ಚಿಲ್ಲರೆ ಆಗೈತೆ.
8,000 ಚಿಲ್ಲರೆ.
ಹೌದು.
Tyre condition?
Tyre condition ಒಂದು 60-70% ಐತೆ.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಮೈಲೇಜ್ 20-22 ಬರುತ್ತೆ ಸರ್.
20-22 ಕೊಡ್ತದ?
ಹೌದು.
TATA Ace?
Gold ಅದು.
ಗೋಲ್ಡ್.
ಹೌದು.
17-18 ಬರ್ಬೋದಲ್ಲ ಗಾಡಿ ಇದು?
ಇಲ್ಲ ಸರ್, 20-22 ಬರುತ್ತೆ.
20-22.
ಹಾಂ, ಹೌದು.
TATA Ace.
Gold.
Engine condition?
ಏನು ಮಿಸ್ಟೇಕ್ ಏನಿಲ್ಲ, ಎಲ್ಲ ಕರೆಕ್ಟ್ ಆಗೈತೆ.
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಹೌದು ಸರ್.
ಲೋನ್ ಇದೆಯಾ?
ಹೌದು ಹೌದು.
ಇದು ಕ್ಲಿಯರ್ ಮಾಡ್ಕೊಡ್ತೀರಣ್ಣ?
ಹೌದು, ಕ್ಲಿಯರ್ ಮಾಡ್ಕೊಂಡು ಕೊಡೋದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
8,000 ಚಿಲ್ಲರೆ ಆಗೈತೆ ಸರ್.
8,000 ಚಿಲ್ಲರೆ.
ಹೌದು.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಬೆಂಗಳೂರು ಸರ್ಜಾಪುರ ರೋಡ್, ದೊಮ್ಮಸಂದ್ರ.
ಬೆಂಗಳೂರು?
ಬೆಂಗಳೂರು ದೊಮ್ಮಸಂದ್ರ, ಬೆಂಗಳೂರು ಸರ್ಜಾಪುರ ರೋಡು, ದೊಮ್ಮಸಂದ್ರ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, 5.20 ಹೇಳ್ತೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್, ಒಂದು 10,000.
10,000 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಹೌದು ಸರ್.
ಈಗ 5.20 ಹೇಳ್ತಾ ಇದ್ದೀರಾ?
ಹೌದು.
TATA Ace ಗೋಲ್ಡ್ ಅಲ್ಲ ಇದು?
ಹೌದು.
ಪೆಟ್ರೋಲ್, ಡೀಸೆಲ್ ಇದು ಗಾಡಿ?
ಡೀಸೆಲ್ ಗಾಡಿ.
ಡೀಸೆಲ್ ಗಾಡಿ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ? ಮ್ಯೂಸಿಕ್ ಪ್ಲೇಯರ್ ಆ ಥರ?
ಇಲ್ಲ ಸರ್, ಅದೇನಿಲ್ಲ.
ಅದೇನು ಮಾಡಿಸಿಲ್ಲ?
ಇಲ್ಲ ಸರ್.
ಬೆಂಗಳೂರಲ್ಲಿ ಯಾವುದಂದ್ರೆ ಏರಿಯಾ?
ಸರ್ಜಾಪುರ ರೋಡು, ದೊಮ್ಮಸಂದ್ರ.
ಡೊಮ್ಸ್ ಅಂದ್ರೆ ಸರ್ಜಾಪುರ ರೋಡ್.
ಹೌದು.
ರೇಟ್ ಎಷ್ಟು ಹೇಳಿದ್ರೆ, ಐದು?
5.20 ಹೇಳ್ತಾ ಇದ್ದೀನಿ, ಒಂದು 10,000 ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
10,000 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಒಂದು 5.10 ಫೈನಲ್?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
2023.
23 ಮಾಡಲು. ಓನರು?
ಹಾಂ, ಎರಡನೇ ಓನರು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, okay sir.
Thank you.
ಹಾಂ, thank you sir.